ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ಬಂದಿರುವುದು ಹರ್ಷದ ವಿಚಾರ. ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ. ರಾಜ್ಯ ಸರ್ಕಾರದ ಆರೋಗ್ಯ ಸಂಜೀವಿನಿ ಯೋಜನೆ ಅಕ್ಟೋಬರ್ 1ರಿಂದ ರಾಜ್ಯದ ಸರ್ಕಾರಿ ನೌಕರರಿಗೆ ಜಾರಿಯಾಗಿದ್ದು, ಇದರ ಸೌಲಭ್ಯವನ್ನು ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಪಡೆಯಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಮನವಿ ಮಾಡಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಯಡಿ ಸುಮಾರು 2000ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆ ಪಡೆಯುವ ಅವಕಾಶವನ್ನು ರಾಜ್ಯ ಸರ್ಕಾರ ಕಲ್ಪಿಸಿದೆ. ಸರ್ಕಾರಿ ನೌಕರರು ಕೂಡಲೇ ನೋಂದಣಿ ಮಾಡಿಸಿಕೊಂಡ್ರೆ ಮಾತ್ರ ಈ ಯೋಜನೆಯ ಪ್ರಯೋಜನ ಪಡೆಯಲು ಸಾಧ್ಯವಾಗ್ತದೆ ಅಂತ ತಿಳಿಸಿದ ಅವರು, ಆರೋಗ್ಯ ಸಂಜೀವಿನಿ ಯೋಜನೆಯಡಿಯಲ್ಲಿ ರಾಜ್ಯದ ಅನೇಕ ಪ್ರತಿಷ್ಠಿತ ಆಸ್ಪತ್ರೆಗಳನ್ನು ಪಟ್ಟಿಗೆ ಸೇರಿಸಲಾಗಿದ್ದು, ಸರ್ಕಾರಿ ನೌಕರರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುವ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಸರ್ಕಾರಿ ನೌಕರರು ತಮ್ಮನ್ನ ಯೋಜನೆಯಲ್ಲಿ ಒಳಪಡಿಸಿಕೊಂಡು ಅದರ ಸೌಲಭ್ಯವನ್ನು ಪಡೆಯಬೇಕು ಅಂತ ಮನವಿ ಮಾಡಿದರು. ರಾಜ್ಯಾದ್ಯಂತ ಸುಮಾರು 6 ಲಕ್ಷ ಸರ್ಕಾರಿ ನೌಕರರು ಈ ಯೋಜನೆಯಿಂದ ಲಾಭ ಪಡೆಯಲಿದ್ದಾರೆ. ಪತಿಪತ್ನಿ ಇಬ್ಬರು ಸರ್ಕಾರಿ ನೌಕರರಾಗಿದ್ರೆ ಒಬ್ಬರೇ ಮಾಸಿಕ ವಂತಿಗೆ ಪಾವತಿಸಬೇಕಾಗ್ತದೆ. ಇದಲ್ಲದೆ ಮಹಿಳಾ ನೌಕರರ ಪೋಷಕರಿಗೂ ಈ ಯೋಜನೆಯ ಸೌಲಭ್ಯ ದೊರೆಯಲಿದೆ ಅಂತ ಈ ಯೋಜನೆಯ ವಿಶೇಷ ಅಂಶವಾಗಿದೆ ಅಂತ ಹೇಳಿದರು. ಇನ್ನು ನೌಕರರ ಆರೋಗ್ಯ ಸುರಕ್ಷತೆಗೆ ಈ ಯೋಜನೆ ಮಹತ್ವದ ಪಾತ್ರ ವಹಿಸುತ್ತದೆ. ಈ ಯೋಜನೆಯನ್ನು ಜಾರಿಗೆ ತಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಯೋಜನೆಯನ್ನ ಯಶಸ್ವಿಯಾಗಿ ಜಾರಿಗೆ ತರಲು ಶ್ರಮಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರಿಗೆ ಜಿಲ್ಲಾ ನೌಕರರ ಸಂಘದ ಪರವಾಗಿ ಧನ್ಯವಾದ ಸಲ್ಲಿಸುತ್ತೇನೆ ಅಂತ ಹೇಳಿದರು.
ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಒಂದು ಉದ್ದೇಶ, ಇವತ್ತು ನಮ್ಮ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಷಡಾಕ್ಷರಿ ಸಾಹೇಬರ ಒಂದು ಅವಿರತ ಶ್ರಮ ಮತ್ತು ಅವರ ಒಂದು ನಿರಂತರ ಹೋರಾಟ ಮತ್ತು ಫಲದ ಪರವಾಗಿ ಇವತ್ತು ಇಡೀ ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಅಕ್ಟೋಬರ್ 1ನೇ ತಾರೀಕು, ಇದೇ ವರ್ಷದ ಅಕ್ಟೋಬರ್ 1ನೇ ತಾರೀಕಿನಿಂದ ಜಾರಿಗೆ ಬಂದಿರತಕ್ಕಂಥದ್ದು ತುಂಬ ಹರ್ಷದಾಯಕವಾಗಿರ್ತಕ್ಕಂಥ ಒಂದು ವಿಚಾರವಾಗಿದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಜಿಲ್ಲೆಯಲ್ಲಿ ನಮ್ಮ ಎಲ್ಲ ನೌಕರರಿಗೆ ಈ ವಿಚಾರವನ್ನು ತಿಳಿಯಪಡಿಸಬೇಕು ಮತ್ತು ಅದರ ಒಂದು ಅನುಕೂಲಗಳನ್ನು ಬಗ್ಗೆ ತಿಳಿಯಪಡಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಒಂದು ಆರೋಗ್ಯ ಸಂಜೀವನಿಯ ಯೋಜನೆಯ ಬಹಳ ಪ್ರಮುಖವಾಗಿರ್ತಕ್ಕಂಥ ಅನುಕೂಲಗಳೇನಪ್ಪ ಅಂತಂದರೆ, ಸುಮಾರು 2000 ಕಾಯಿಲೆಗಳಿಗೆ ಈ ಚಿಕಿತ್ಸೆಯ ಸೌಲಭ್ಯವಿದೆ. ಇಡೀ ರಾಜ್ಯದ ನಮ್ಮ ಸಮಸ್ತ ಸರ್ಕಾರಿ ನೌಕರರು 2000 ಕಾಯಿಲೆಗಳಿಗೆ ಇದನ್ನು ಈ ಒಂದು ಯೋಜನೆಯಡಿ ಉಚಿತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಪಡೀತಕ್ಕಂಥ ಒಂದು ಅನುಕೂಲವಾಗಿದೆ. ಎರಡನೇದಾಗಿ, ಸರ್ಕಾರಿ ನೌಕರ ಕುಟುಂಬಸ್ಥರಿಗೆ ಆದಾಯ ಮಿತಿಯನ್ನು 17,000ದಿಂದ 27,000 ರೂಪಾಯಿಗಳು ಹೆಚ್ಚಿಸಲಾಗಿದೆ. ನಮ್ಮ ಷಡಾಕ್ಷರಿ ಸಾಹೇಬರ ಒಂದು ಶ್ರಮದಿಂದ ಇವತ್ತು ಏನೋ ಕುಟುಂಬಸ್ಥರ ಒಂದು ಆದಾಯ ಮಿತಿ ಮೊದಲು ಇಲಾಖೆ, ಆರೋಗ್ಯ ಇಲಾಖೆ 17,000ವನ್ನ ನಿಗದಿಪಡಿಸಿತ್ತು. ಅದನ್ನು ಅದೇ 25,000 ರೂಗಳಿಗೆ ಅದನ್ನು ಏರಿಕೆ ಮಾಡಿ ಒಂದು ಅನುಕೂಲವನ್ನು ಮಾಡಿದ್ದಾರೆ. ಮತ್ತೆ ಪತಿ ಪತ್ನಿ ಸರ್ಕಾರಿ ನೌಕರರಾಗಿದ್ದಲ್ಲಿ ಯಾರಾದರೂ ಒಬ್ಬರು ಮಾತ್ರ ಈ ಯೋಜನೆಗೆ ಮಾಸಿಕ ವಂತಿಗೆಯನ್ನು ಪಾವತಿಸ್ತಕ್ಕಂಥದ್ದು. ಇವಾಗ ಸರ್ಕಾರಿ ನೌಕರರು ಪತಿ ಪತ್ನಿ ಇಬ್ಬರೂ ಕೂಡ ಗೌರ್ಮೆಂಟ್ ಕೆಲಸದಲ್ಲಿದ್ರೆ, ಸರ್ಕಾರಿ ಸೇವೆಯಲ್ಲಿದ್ರೆ ಅವರು ಮಾಸಿಕ ವಂತಿಗೆಯನ್ನ ಅದು ಗ್ರೂಪ್ ಎಗೆ 1000 ರೂಗಳನ್ನ, ಮತ್ತೆ ಗ್ರೂಪ್ ಬಿಗೆ 500 ರೂಪಾಯಿಗಳನ್ನ, ಗ್ರೂಪ್ ಸಿಗೆ 350 ರೂಪಾಯಿಗಳನ್ನ, ಗ್ರೂಪ್ ಡಿಗೆ 250 ರೂಪಾಯಿಗಳನ್ನ ನಮ್ಮ ಸಂಬಳದಲ್ಲಿ ತಿಂಗಳು ತಿಂಗಳು ಕೂಡ ಕಟಾವಣೆ ಮಾಡ್ತಕ್ಕಂಥ ಒಂದು ಆದೇಶ ಇಲಾಖೆಯಿಂದ ಆಗಿದೆ. ಆ ಇಲಾಖೆಯಿಂದ ಆದೇಶ ಆಗಿರ್ತಕ್ಕಂಥದ್ದನ್ನ ಇಬ್ಬರೂ ಕೂಡ ಪತಿ ಪತ್ನಿಯರೇನಾದ್ರೂ ಕೂಡ ಸೇವೆಯಲ್ಲಿದ್ರೆ ಒಬ್ಬರು ಸಂಬಳದಲ್ಲಿ ಮಾತ್ರ ಆ ಒಂದು ಹಣವನ್ನ ಕಟಾವಣೆ ಮಾಡ್ತಕ್ಕಂಥ ಒಂದು ಆದೇಶ ಆಗಿದೆ. ಮತ್ತು ಸರ್ಕಾರಿ ಮಹಿಳಾ ನೌಕರರ ತಂದೆ ತಾಯಿಗಳು ಈ ಸೌಲಭ್ಯವನ್ನು ಪಡೆಯಬಹುದು. ಮೊದಲಿಗೆ ಇರಲಿಲ್ಲ ಹೆಣ್ಮಕ್ಳಿಗೆ, ನಮ್ಮ ಯಾರು ಮಹಿಳೆಯರು ಇರ್ತಾರೆ, ಮಹಿಳಾ ನೌಕರರು ಇರ್ತಾರೆ, ಅವರಿಗೆ ಒಂದು ಈ ಸೌಲಭ್ಯ ಇರಲಿಲ್ಲ. ಈಗ ಮಹಿಳಾ ನೌಕರರಿಗೆ ಅವರ ತಂದೆ ತಾಯಿಗಳಿಗೂ ಕೂಡ ಏನಾದರೂ ಅನಾರೋಗ್ಯ ಆದ್ರೆ ಆ ಒಂದು ಯೋಜನೆಯ ಅಡಿಯಲ್ಲಿ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಈ ಒಂದು ಯೋಜನೆ ತುಂಬಾ ಒಂದು ಅನುಕೂಲವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಮಹಿಳಾ ನೌಕರರಿಗೆ ಈ ಒಂದು ಅನುಕೂಲ ಆಗಿದೆ. ಸಿ ಮತ್ತು ಡಿ ವೃಂದದ ಸರ್ಕಾರಿ ನೌಕರರಿಗೆ ವೈದ್ಯಕೀಯ ವೆಚ್ಚವನ್ನು ಮುಂದುವರಿಸಲಾಗುವುದು. ಈ ಹಿಂದೆ ನಮಗೆ ನಾವೇನಾದರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿಸ್ಕೊಂಡ್ರೆ ಅದನ್ನ ಮರುಪಾವತಿಗಾಗಿ ನಾವು ಆಸ್ಪತ್ರೆಗೆ ಸಲ್ಲಿಸಿ ಅದನ್ನ ಮತ್ತೆ ಹಣದ ರೂಪದಲ್ಲಿ ನಾವು ಚಿಕಿತ್ಸೆಯನ್ನು ವಾಪಸ್ಸನ್ನು ಪಡಿತಾ ಇದ್ವಿ. ಇವಾಗ ಆಸ್ಪತ್ರೆಯಲ್ಲಿ ನಾವು ಎಷ್ಟೋ ಖರ್ಚು ಮಾಡಿರ್ತಕ್ಕಂಥದನ್ನ ಆ ಬಿಲ್ಲುಗಳನ್ನ ಪಾವತಿ ಮಾಡಿ ಇಲಾಖೆಯಲ್ಲಿ ಮಂಜೂರು ಮಾಡಿಸಿ ನಾವು ಅದನ್ನು ವಾಪಸ್ ಪಡಿತಾ ಇದ್ವಿ. ಸಿ ಮತ್ತು ಡಿ ವೃಂದದ ನೌಕರರಿಗೆ ಮಾತ್ರ ಒಂದು ಆ ಸೌಲಭ್ಯವನ್ನ ಮತ್ತೆ ಮುಂದುವರಿಸಿದರೆ ಅದನ್ನ ವಾಪಸ್ ಪಡೆಯೋದಕ್ಕೆ. ಮಾಸಿಕ ವಂತಿಗೆ ಹಣವನ್ನ ಕಟಾಯಿಸಲು ನಿರಾಕರಿಸುವವರು ತಮ್ಮ ಬಟವಾಡೆ ಅಧಿಕಾರಿಗಳಿಗೆ ದಿನಾಂಕ 18/10/25ರೊಳಗಾಗಿ ಲಿಖಿತವಾಗಿ ನೀಡುವುದು. ಈ ತಿಂಗಳ 1ನೇ ತಾರೀಕಿನಿಂದ ಈ ಒಂದು ಯೋಜನೆ ಜಾರಿಗೆ ಬಂದಿರೋದ್ರಿಂದ ಅವರಿಗೆ ಅನುಕೂಲ ಆಗ್ಬೇಕಾದ್ರೆ ಯಾರಾದ್ರೂ ನೌಕರರು ನಮಗೆ ಆ ಯೋಜನೆ ಇಷ್ಟ ಇಲ್ಲ, ನಮಗೆ ಆ ಯೋಜನೆಯಡಿ ಸೌಲಭ್ಯವನ್ನ ಪಡೆಯೋದಕ್ಕೆ ಇಷ್ಟಪಡೋದಿಲ್ಲ, ನಾವು ಯೋಜನೆಗೆ ನಾವು ಒಳಪಡೋದಿಲ್ಲ ಎಂಬತಕ್ಕಂಥ ಒಂದು ಆಸೆ ಇರ್ತಕ್ಕಂಥ ನೌಕರರು ಅವರ ಒಂದು ಬಟವಾಡೆ ಅಧಿಕಾರಿಗಳಿಗೆ, DDO ಅವರಿಗೆ ಅಥವಾ ಸಂಬಳ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಈ ತಿಂಗಳ 18ನೇ ತಾರೀಕು ಅವರು ಲಿಖಿತವಾಗಿ ಕೊಡಬೇಕು. ಎಲ್ಲರೂ ಕೊಡಂಗಿಲ್ಲ, ಯಾರಿಗೆ ಇಷ್ಟ ಇಲ್ವೋ ಅವರು ಮಾತ್ರ, ಆ ನೌಕರರು ಮಾತ್ರ ಅವರ DDOಗಳಿಗೆ ಲಿಖಿತವಾಗಿ ಕೊಟ್ಟಾಗ ಆ ಒಂದು ಇಲಾಖೆಯ ಒಂದು ಕ್ರಮ ಕೈಗೊಳ್ತದೆ. ಅವರನ್ನ ಈ ಯೋಜನೆಗೆ ಒಳಪಡೋದಿಲ್ಲ. ಅವರಿಗೆ ಮಾಮೂಲಿಯಾಗಿ ವೈದ್ಯಕೀಯ ಚಿಕಿತ್ಸೆಯ ಹಿಂಪಡಿತಕ್ಕಂಥ ಸೌಲಭ್ಯ ಅವರಿಗೆ ಮುಂದುವರಿತದೆ. ಅದರಿಂದ ಅಂತಹ ನೌಕರರಿದ್ರೆ ಈ ತಿಂಗಳ 18ನೇ ತಾರೀಕು ಒಳಗಾಗಿ ತಮ್ಮ ಬಟವಾಡೆ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಬೇಕು ಎಂಬತಕ್ಕಂತಹ ಒಂದು ವಿಚಾರವಾಗಿದೆ. ಈ ನಿಟ್ಟಿನಲ್ಲಿ ಈ ಎಲ್ಲ ಒಂದು ಅನುಕೂಲಗಳನ್ನ ನಮ್ಮ ಆರೋಗ್ಯ ಸಂಜೀವನಿ ಯೋಜನೆಯಡಿ ಇವತ್ತು ರಾಜ್ಯಾದ್ಯಂತ ಕೆಲವು ಪ್ರತಿಷ್ಠಿತ ಸುಮಾರು ಆಸ್ಪತ್ರೆಗಳನ್ನ ರಾಜ್ಯಾದ್ಯಂತ ಈ ಪಟ್ಟಿಗೆ ಸೇರಿಸಿದ್ದಾರೆ. ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥ ಒಂದು ಯೋಜನೆಯಾಗಿದೆ. ಇವತ್ತು ಸರ್ಕಾರಿ ನೌಕರರು ಯಾರೇ ಒಂದು ಅವರ ಕುಟುಂಬದ ಅವಲಂಬಿತರು, ತಂದೆ ತಾಯಿ, ಮತ್ತೆ ಮಕ್ಕಳು, ಅವ್ರಿಗೇನಾದ್ರೂ ಅನಾರೋಗ್ಯವಾದ್ರೆ ಆ ಕುಟುಂಬಸ್ಥರ ಅವಲಂಬಿತರ ಎಲ್ಲ ಒಂದು ಜವಾಬ್ದಾರಿಯನ್ನ ಈ ಯೋಜನೆಯಡಿ ಆ ನೌಕರರು ಸೌಲಭ್ಯವನ್ನು ಪಡ್ಕೊಳ್ತಕ್ಕಂಥ ಸೌಲಭ್ಯ ಇದಾಗಿರೋದ್ರಿಂದ ನಮ್ಮ ಎಲ್ಲ ನೌಕರರಲ್ಲೂ ಕೂಡ ನಾವು ಕೈ ಮುಗಿದು ಬೇಡ್ಕೊಳ್ಳೋದು, ಈ ಯೋಜನೆಗೆ ತಾವೆಲ್ಲಾನು ಕೂಡ ಒಳಪಡ್ರಿ, ಈ ಯೋಜನೆಯ ಅನುಕೂಲಗಳನ್ನ ಪಡ್ರಿ. ಯಾಕೆಂದ್ರೆ ಇವತ್ತು ನಾವು ಬೇರೆ ಬೇರೆ ಮನುಷ್ಯನಿಗೆ ಯಾವ ತರ ಕಾಯಿಲೆಗಳು ಬರ್ತದೆ ಅಂತಕ್ಕಂಥ ನಾವು ನಮ್ಗೆ ಆಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಬೇರೆ ಬೇರೆ ಆಸ್ಪತ್ರೆಗಳ ಚಿಕಿತ್ಸೆಯನ್ನು ಪಡಿಬೇಕಾದ್ರೆ ಸರ್ಕಾರಿ ನೌಕರರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಯೋಜನೆಗೆ ಒಳಪಟ್ಟಿರ್ತಕ್ಕಂಥವ್ರು ಒಂದು ರೂಪಾಯಿನೂ ಕೂಡ ಪಾವತಿ ಮಾಡೋಗಿರೋದಿಲ್ಲ. ಆಸ್ಪತ್ರೆನೇ, ಇಲಾಖೆನೇ ಮತ್ತು ಆಸ್ಪತ್ರೆ ಸರ್ಕಾರ ಆ ವೆಚ್ಚವನ್ನು ಭರಿಸ್ತಾ ಇರೋದ್ರಿಂದ ಈ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆಯಡಿ ನಮ್ಮ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಕೂಡ ಒಳಪಟ್ಟು ಇದನ್ನ ಅನುಕೂಲವನ್ನ ಪಡೀಬೇಕು ಎಂಬತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ನೌಕರರಲ್ಲೂ ಕೂಡ ನಾವು ಮನವಿಯನ್ನ ಮಾಡ್ಕೊಂತ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಬಾಲರಾಜ್, ಖಜಾಂಚಿ ಅರುಣ್ ಕುಮಾರ್, ರಾಜ್ಯ ಪರಿಷತ್ ಸದಸ್ಯರಾದ ವಿ ಅಮರ್, ಗೌರವಾಧ್ಯಕ್ಷ ರೆಡ್ಡಪ್ಪ, ರಾಜ್ಯ ಕಾರ್ಯದರ್ಶಿ ಸುನಿಲ್, ಹನುಮಂತರೆಡ್ಡಿ, ಅಶೋಕ್ ಕುಮಾರ್, ಮಂಜುನಾಥ, ಮುನಿಕೃಷ್ಣಪ್ಪ, ಮರಿಯಪ್ಪ, ಕೆವಿ ನಾರಾಯಣಸ್ವಾಮಿ ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Jangalahalli Ashwath, Power News 1, Chikkaballapur.